Praise the lord ಪ್ರಿಯರೇ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸುಕ್ರಿಸ್ತನ ಕೃಪೆ ನಿಮ್ಮ ಮೇಲೆ ಸದಾಕಾಲ ಇರಲಿ ಎಂದು ಪ್ರಾರ್ಥಿಸುತ್ತಾ ಇವತ್ತಿನ ಒಂದು ವಚನದ ಭಾಗ ಏನಂತಂದರೆ ಪ್ರಿಯರೇ, ಪ್ರಾರ್ಥನೆ, ಪ್ರಾರ್ಥನೆ, ಪ್ರಾರ್ಥನೆ. ಇವತ್ತು ನಾವು ಪ್ರಾರ್ಥನೆ ಮಾಡ್ಕೋಬೇಕಿದ್ರೆ ನಾವು ಅಲ್ಲಿಗೆ ಇಲ್ಲಿಗೆ ಹೋಗಬೇಕಾಗಿಲ್ಲ. ಇವತ್ತು ಸ್ವಾಮಿ ಹೇಳ್ತಾರೆ, ನೀವು ನಂಬಿದವರ ಕೈಯಿಂದ ಸೂಚಕ ಕಾರ್ಯಗಳಾಗುವು ಅಂತೇಳಿ. ಈ ಸಮಯದಲ್ಲಿ ಪ್ರಿಯರೇ, ಯಾರ್ಯಾರು ಯೇಸು ಕ್ರಿಸ್ತನನ್ನು ಅಂಗೀಕರಿಸಿರ್ತಾರೋ ಅವರಿಗೆಲ್ಲ ಪ್ರಾರ್ಥನೆ ಮಾಡುವಾಗ ಅಭಿಷೇಕ ತುಂಬಿಸಲ್ಪಡೋ ಶಕ್ತಿ, ದೆವ್ವಗಳನ್ನು ಓಡಿಸೋ ಶಕ್ತಿ, ರೋಗಿಗಳನ್ನ ಗುಣಪಡಿಸುವಂಥ ಶಕ್ತಿ ಇದೆ ಪ್ರಿಯರೇ. ಅಲ್ಲಿ ಸ್ವಾಮಿ ಯಾಕೋಬ ಐದು ಹದಿನಾರರಲ್ಲಿ ಬರೆದಿದೆ, ನೀವು ಒಬ್ಬರಿಗೊಬ್ಬರು ಸ್ವಸ್ಥವಾಗಬೇಕಾದ್ರೆ ಒಬ್ಬರಿಗೊಬ್ಬರು ದೇವರನ್ನು ಪ್ರಾರ್ಥಿಸಿರಿ, ನೀತಿವಂತನ ಅತ್ಯಾಸಕ್ತಿ ಉಳ್ಳ ಪ್ರಾರ್ಥನೆಯು ಬಹುಬಲ ಉಳ್ಳದಾಗಿದೆ. ಹಾಗಾದರೆ ನಾವು ಎಲ್ಲೋ ಒಂದು ಕಡೆ ನಾನು ನೀತಿವಂತ ಅಲ್ಲ, ನನಗಿನ್ನೂ ಬೈಬಲ್ ವಾಕ್ಯ ಗೊತ್ತಿಲ್ಲ, ನಾನಿನ್ನೂ ಬೆಳೆದಿಲ್ಲ, ಪ್ರಾರ್ಥನೆ ಮಾಡೋಷ್ಟು ಶಕ್ತಿ ನನಗಿಲ್ಲ ಅಂತ ಹೇಳೋಂಥ ಆ ಒಂದು ತಪ್ಪಾದ ಭಾವನೆಗಳನ್ನು ಇವತ್ತೇ ತೆಗೆದಾಕಿ, ಯೇಸು ಸ್ವಾಮಿಯನ್ನು ಯಾರ್ಯಾರು ಅಂಗೀಕರಿಸಿದಾರೋ, ಆತನ ಹೆಸರಿನ ಮೇಲೆ ಯಾರ್ಯಾರು ನಂಬಿಕೆ ಇಟ್ಟಿದ್ದಾರೋ ಅವರಿಗೆ ದೇವರ ಮಕ್ಕಳಾಗುವಂಥ ಅಧಿಕಾರ ಕೊಟ್ಟಿದ್ದಾರೆ. ಬೈಬಲ್ ಓದಿರೋಂಥವರಿಗೆ ಮಾತ್ರ ದೇವರ ಮಕ್ಕಳಲ್ಲ, ಆರಾಧನೆ ಮಾಡೋರು ಮಾತ್ರ ದೇವರ ಮಕ್ಕಳಲ್ಲ, ಸಭೆಯಲ್ಲಿ ವಚನ ಕೊಡೋದ ಪಾಸ್ಟರ್ ಮಾತ್ರ ದೇವರ ಮಕ್ಕಳಲ್ಲ. ಯೇಸುವನ್ನು ಯಾರ್ಯಾರು ಅಂಗೀಕರಿಸಿದಾರೋ ಅವರು ಎಲ್ಲರೂ ಕೂಡ ದೇವರ ಮಕ್ಕಳಾಗಿದ್ದಾರೆ ಪ್ರಿಯರೇ. ಪ್ರತಿಯೊಬ್ಬರಿಗೂ ಕೂಡ ಒಂದು ಪ್ರಾರ್ಥನೆ ನಮ್ಮ ಹಕ್ಕಾಗಿದೆ ಪ್ರಿಯರೇ. ಪ್ರತಿಯೊಬ್ಬರು ಪ್ರಾರ್ಥನೆ ನಮ್ಮ ಹಕ್ಕು ಅಂತ ತಿಳಿದುಕೊಂಡು ಪರಲೋಕದ ಹಕ್ಕನ್ನು ಭೂಲೋಕದ ಮೇಲೆ ಚಲಾಯಿಸುವಾಗ ನಿಮ್ಮ ವಿರುದ್ಧವಾಗಿ ಬರ್ತಕ್ಕಂಥ ಎಲ್ಲ ಶೈತಾನನ ಶಕ್ತಿಗಳನ್ನು ಪ್ರಾರ್ಥನೆಯಿಂದಲೇ ಅಡಗಿಸಬಹುದು. ಇಲ್ಲಿ ಸ್ವಾಮಿ ಹೇಳ್ತಾರೆ, ಯಾರಿಗಾದ್ರೂ ತೊಂದರೆ ಬಂತು ತಿಳ್ಕೊಳ್ಳಿ. ಈಗ ನಿಮ್ಮ ಹಳ್ಳಿಗಳಲ್ಲಿ ಯಾರಿಗಾದ್ರೂ ದೆವ್ವ ಹಿಡಿತು, ರೋಗಿಗಳು ಇದ್ದಾರೆ, ಸಾಲ ಸಮಸ್ಯೆಯಲ್ಲಿದ್ದಾರೆ, ಪ- ಪರಿಸ್ಥಿತಿಗಳ ಕಾರಣದಿಂದ ಸಾಯಲಿಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತಾರೆ. ಇಂಥವ್ರನ್ನೆಲ್ಲ ವಾರದ ಭಾನುವಾರದಲ್ಲಿ ಕಾದು ಚರ್ಚಿಗೆ ಕರ್ಕೊಬರ್ಬೇಕು ಅಂತ ಇಲ್ಲ. ಹೌದು, ಚರ್ಚಿಗೆ ಕರ್ಕೊಬರ್ಬೇಕು ನಿಜ. ಆದರೆ ಅವರ ಪರಿಸ್ಥಿತಿಯನ್ನು ನೋಡಿ ಸಭಾಪಾಲಕರ ಹತ್ರನೇ ಕರ್ಕೊಬಂದು ಪ್ರಾರ್ಥನೆ ಮಾಡಿಸ್ಬೇಕು ಅಂತಿಲ್ಲ. ನೀವೇ ಪ್ರಾರ್ಥನೆ ಮಾಡಿ. ನಿಮ್ಮ ಹಳ್ಳಿಗಳಲ್ಲಿ ನಿಮಗೆ ಯಾರಾದರೂ ತೊಂದರೆ, ಕಷ್ಟ, ಸಾಲ, ಸಮಸ್ಯೆ, ಬಂಧನ, ರೋಗ ಅಂತ ತಿಳ್ಕೊ ಬಂದಾಗ ನೀವು ಹಿಂದೆ ಮುಂದೆ ನೋಡಬೇಡಿ. ಯೇಸು ಸ್ವಾಮಿ ನಿಮಗೆ ಕೊಟ್ಟಿರ್ತಕ್ಕಂಥ ಪವರು ಪ್ರಾರ್ಥನೆ. ಈ ಪ್ರಾರ್ಥನೆಯನ್ನು ಒಬ್ಬರಿಗೋಸ್ಕರ ಒಬ್ಬರು ಪ್ರಾರ್ಥನೆ ಮಾಡಿ. ನೆಕ್ಸ್ಟ್ ಎರಡನೇದಾಗಿ ಪ್ರಿಯರೇ, ಸಭೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ವಾರಕ್ಕೊಂದು ಸಭೆಗೆ ಸೇರಿರ್ತೀರ, ಆದರೆ ಬಾಕಿ ದಿವಸ ಸುಮ್ಮನಾದ ಸಮಯನ ಮನೇಲಿ ಕಳೆಯೋದಕ್ಕಿಂತ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ದೇವರ ಮಕ್ಕಳನ್ನು ಸೇರಿಸ್ಕೊಳ್ಳಿ. ಒಂದು ದಿವಸ ಅವ್ರ ಮನೆ, ಒಂದು ದಿವಸ ಇವ್ರ ಮನೆ, ಒಂದು ಕೇರ್ಸಲ್ ಥರದಲ್ಲಿ ಮಾಡಿ ಅವರ ಕುಟುಂಬಕ್ಕೋಸ್ಕರ ನೀವು, ನಿಮ್ಮ ಕುಟುಂಬಕ್ಕೋಸ್ಕರ ಅವರು ಪ್ರಾರ್ಥನೆ ಮಾಡಿದಾಗ ಕುಟುಂಬ ಕುಟುಂಬಗಳಲ್ಲಿ ಬಿಡುಗಡೆ ಆಗ್ತದೆ. ನಾವು ಏನು ಮಾಡ್ತೀವಿ, ಬರೀ ಸ್ವಾರ್ಥಕ್ಕೋಸ್ಕರ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ಆಸ್ತಿ, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಇದಕ್ಕೆ ಮಾತ್ರ ಪ್ರಾರ್ಥನೆ ಮಾಡಿದ್ರೆ ಅದು ಸ್ವಾರ್ಥ ತುಂಬಿದಂಥ ಪ್ರಾರ್ಥನೆ ಆಗಿರ್ತದೆ. ಅದರ ಬದಲಿಗೆ ನಾವು ಇನ್ನೊಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡಿದಾಗ ದೇವರು ನಮಗೆ ಪರಲೋಕದ ಬಾಗಿಲನ್ನು ತೆಗೆದು ನಮಗೆ ಆಶೀರ್ವಾದ ಮಾಡ್ತಾರೆ. ನೀನು ಯಾರನ್ನು ಆಶೀರ್ವದಿಸ್ತೀಯೋ ಅವರನ್ನು ನಾನು ಆಶೀರ್ವದಿಸ್ತೇನೆ ಅಂತ ದೇವರ ವಾಕ್ಯ ಇದೆ. ಹಾಗಾದರೆ ಪ್ರಿಯರೇ, ನಮಗೆ ಇನ್ನೊಂದು ಹೆಸರು ದೇವರ ಮಕ್ಕಳು ಅಂತ ಒಂದು ಹೆಸರಾದರೆ, ಇನ್ನೊಂದು ಮಕ್ ಹೆಸರು ಆಶೀರ್ವದಿಸುವಂಥ ಮಕ್ಕಳು ಅಂತೇಳಿ. ನೋಡಿ, ಇವತ್ತು ನೀತಿವಂತನ ಪ್ರಾರ್ಥನೆ ಅತ್ಯಶಕ್ತಿ ಉಳ್ಳ ಪ್ರಾರ್ಥನೆ ಬಹುಬಲ ಉಳ್ಳದಾಗಿದೆ ಅಂತಂದರೆ ಪ್ರಿಯರೇ, ನಮ್ಮ ಪ್ರಾರ್ಥನೆಗೆ ಅಷ್ಟು ಬಲ ಇದೆ ಪ್ರಿಯರೇ. ಆಹಾಬನ ಕಾಲದಲ್ಲಿ ಎಲಿಯ ಮೂರುವರೆ ವರ್ಷ ಮಳೆ ಬರದಂಗೆ ಮಾಡ್ದ, ಮೂರುವರೆ ವರ್ಷ ಮಳೆ ಬರುವಂಗೂ ಮಾಡ್ದ. ಆದರೆ ಮೂರು ವರ್ಷ ಕ ಮೂರುವರೆ ವರ್ಷ ಕಳೆದ ನಂತರ ಮಳೆ ಬರುವಾಗೂ ಮಾಡ್ದ, ಮಳೆ ಬರದಾಗೂ ತಡೆದ ಪ್ರಿಯರೇ. ಒಬ್ಬ ಸಾಧಾರಣವಾದ ವ್ಯಕ್ತಿ ಅಲ್ಲಿ ಆ ಬೈಬಲ್ ಅಧ್ಯಾಯದಲ್ಲಿ ಬರೆದಿದೆ, ಆತ ಎಲಿಯನು ನಮ್ಮಂಥ ಸ್ವಭಾವ ಉಳ್ಳವನಾಗಿದ್ದನಂತ ಕೂಡ ಯಾಕೋಬ ಐದನೇ ಅಧ್ಯಾಯದಲ್ಲಿ ಬರೆದಿದೆ. ಯಾಕೆ ಬೈಬಲಲ್ಲಿ ಎಲಿಯನು ನಮ್ಮಂಥ ಸ್ವಭಾವ ಉಳ್ಳವನಾಗಿದ್ದರು ಅಂತ ಹೇಳಿದ್ರೆ, ನಮಗೆ ಇವತ್ತು ಕೂಡ ಎಷ್ಟೇ ಸತ್ಯವೇದ ಪುಸ್ತಕ ಓದಿದ್ರು, ಎಷ್ಟೇ ಪ್ರಾರ್ಥನೆ ಮಾಡಿದ್ರು ನಮಗೆ ಏನಾಗ್ತಾ ಇದೆ, ಕೋಪ, ಕಿರಿಕಿರಿ, ಜಿಗುಪ್ಸೆ ಇದೆಲ್ಲ ಸಾಮಾನ್ಯವಾಗಿ ಬಂದೇ ಬರ್ತದೆ ಪ್ರಿಯರೇ. ಅದೇ ಥರ ಎಲಿಯನು ಕೂಡ ಇದ್ದ, ಆದರೂ ಕೂಡ ಆತನ ಪ್ರಾರ್ಥನೆಗೆ ಪರಲೋಕದ ಬಾಗಿಲು ತೆರೀತಿತ್ತು ಪ್ರಿಯರೇ. ಹಂಗೆ ಹೇಳ್ಕೊಂಡು ನಮಗೆ ಪರಲೋಕದ ಬಾಗಿಲು ತೆಗೆಯೋದಿಲ್ಲ, ನಾವು ಎಲಿಯನಷ್ಟು ದೊಡ್ಡವರಲ್ಲ, ಸಭಾಪಾಲಕರಷ್ಟು ನಮಗೆ ಆತ್ಮಿಕತೆ ಇಲ್ಲ, ಆರಾಧನೆ ನಾಯಕರಷ್ಟು ಆತ್ಮಿಕತೆ ಇಲ್ಲ, ಅಯ್ಯೋ ಅವರು ಸೇವಕರು, ಅವರು ಬೆಳೆದು ಬಿಟ್ಟಿದ್ದಾರೆ, ಇದೆಲ್ಲ ತಪ್ಪು ಪ್ರಿಯರೇ. ಹೌದು ನಿಜ, ಅವರು ಬೆಳೆದಿದ್ದಾರೆ, ಅಭಿಷೇಕ ಹೆಚ್ಚಾಗಿ ಅವ್ರ ಹತ್ರ ಇರ್ತದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಿಮ್ಮ ಪ್ರಾರ್ಥನೆಯನ್ನು ಕೂಡ ದೇವರು ಕೇಳ್ತಾರೆ. ನೀವು ಸಭಾಪಾಲಕರಿಗೋಸ್ಕರ ನಿಮ್ಮ ಹಳ್ಳಿಯಲ್ಲಿ ಯಾರಿಗಾದ್ರೂ ಹುಷಾರು ತಪ್ಪಿದಾಗ ನೀವು ಸಭಾಪಾಲಕರ ಹತ್ರ ಕರ್ಕೊಬರೋದ್ರೊಳಗಡೆ ಅವರ ಜೀವಕ್ಕೆ ಏನಾದರೂ ತೊಂದರೆ ಬಂದ್ಬಿಟ್ರೆ ಆ ಆತ್ಮಕ್ಕೆ ನೀವು ಲೆಕ್ಕ ಕೊಡಬೇಕಾಗ್ತದೆ ಪ್ರಿಯರೇ. ಅದಕ್ಕೋಸ್ಕರ ನಿಮ್ಮನ್ನು ಯಾರಾದರೂ ಪ್ರಾರ್ಥನೆ ಮಾಡಲಿಕ್ಕೆ ಕರೆದಾಗ ಮೊದಲು ಯೇಸು ಸ್ವಾಮಿ ಬಗ್ಗೆ ತಿಳಿಸಿ ಅವರಿಗೆ. ಸಡನ್ನಾಗಿ ಪ್ರಾರ್ಥನೆ ಮಾಡೋಕೆ ಹೋಗಬೇಡಿ, ಅಲ್ಲಿರ್ತಕ್ಕಂಥ ಕೆಟ್ಟ ಶಕ್ತಿಗಳು ನಿಮಗೆ ಅಟ್ಯಾಕ್ ಆಗ್ತದೆ. ಆ ಕಾರಣಕ್ಕೋಸ್ಕರ ಮೊದಲು ಯೇಸು ಕ್ರಿಸ್ತ ಯಾರು, ಯೇಸು ಕ್ರಿಸ್ತ ಯಾಕೆ ಬಂದರು ಅಂತ ಅವರಿಗೆ ತಿಳಿಸಿ, ನಂತರ ಅವರು ಒಪ್ಪಿಗೆ ಕೊಟ್ಟರೆ ಪ್ರಾರ್ಥನೆ ಮಾಡಿ ಪ್ರಿಯರೇ. ನೀವು ಮಾಡುವಂಥ ಪ್ರಾರ್ಥನೆ ಬಹು ಬಲವುಳ್ಳದಾಗಿದೆ. ಅವರು ನಿಮ್ಮ ಮಾತಿಗೆ ಒಪ್ಕೊಳ್ಳಿಲ್ವಾ, ಪರವಾಗಿಲ್ಲ, ಚಿಕ್ಕದಾಗಿ ಪ್ರಾರ್ಥಿಸಿ ಬನ್ನಿ. ಮನೆಗೆ ಬಂದಮೇಲೆ ಅವರಿಗೆ ರಕ್ಷಣಾತ್ಮನ ಬಿಡುಗಡೆ ಮಾಡೋಕ್ಕೋಸ್ಕರ ಪ್ರಾರ್ಥನೆ ಮಾಡಿ. ಇವತ್ತು ನಾನು ನೀವು ಒಟ್ಟಿಗೆ ಸೇರಿ ಇವತ್ತು ಒಬ್ಬರಿಗೊಬ್ಬರು ನಾವು ಪ್ರಾರ್ಥನೆ ಮಾಡೋದಾದರೆ ಇಡೀ ಭಾರತ ದೇಶದಲ್ಲಿ ದೊಡ್ಡ ಉಜ್ಜೀವನವನ್ನು ಕಾಣಬಹುದು ಪ್ರಿಯರೇ. ಇವತ್ತು ಗಂಡನಿಗೋಸ್ಕರ ಹೆಂಡತಿ, ಹೆಂಡತಿಗೋಸ್ಕರ ಗಂಡ, ಮಕ್ಕಳು ತಂದೆ ತಾಯಿಗಳಿಗೋಸ್ಕರ ತಂದೆ ತಾಯಿಗಳು ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡೋದು ಮಾತ್ರವಲ್ಲದೇ ಪಕ್ಕದ ಮನೆಯವರಿಗೆ, ರಾಜ್ಯಕ್ಕೆ, ದೇಶಕ್ಕೆ ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬರು ಒಬ್ಬರು ಒಂದೊಂದು ಮನೆಯಲ್ಲಿ ಸೇರಿಕೊಂಡು ಪ್ರಾರ್ಥನೆ ಮಾಡಿದಾಗ ದೇವರು ಪರಲೋಕದ ರಾಜ್ಯದ ಬಾಗಿಲನ್ನು ತೆಗೆದು ನಮಗೋಸ್ಕರ ಸಿದ್ಧವಾಗಿರ್ತಾರೆ ಪ್ರಿಯರೇ. ಹಾಗಾದರೆ ಈಗ ಯೇಸು ಕ್ರಿಸ್ತನನ್ನು ನಂಬಿರ್ತಕ್ಕಂಥವ್ರು ಕೊನೆಯದಾಗಿ ಕೇಳಿಸ್ಕೊಳ್ಳಿ ಪ್ರಿಯರೇ, ಯೇಸು ಕ್ರಿಸ್ತನನ್ನು ನಂಬಿದ ಪ್ರತಿಯೊಬ್ಬರು ಕೂಡ ನೀತಿವಂತರೇ. ಯಾಕೆಂದರೆ ಅವರು ಆಲ್ರೆಡಿ ನಮ್ಮ ಪಾಪನ ತೊಳೆದು ಶುದ್ಧೀಕರಣ ಮಾಡಿಬಿಟ್ಟಿದ್ದಾರೆ.
ಆತ ನಂಬಿರೋ ಪ್ರತಿಯೊಬ್ಬರು ನೀತಿವಂತರೇ. ನೀತಿವಂತರಲ್ಲಿ ನಿಮ್ಮ ಪ್ರಾರ್ಥನೆಗೂ ಪವರ್ ಇದೆ, ನಿಮ್ಮ ಪ್ರಾರ್ಥನೆಗೂ ಶಕ್ತಿ ಇದೆ. ನೀವು ಹಳ್ಳಿಗಳಲ್ಲಿ ಪ್ರಾರ್ಥನೆ ಮಾಡಿದ್ರು ಕೂಡ ದೆವ್ವಗಳು ಬಿಟ್ಟು ಹೋಗ್ತದೆ, ರೋಗಿಗಳು ಗುಣ ಆಗ್ತಾರೆ ಪ್ರಿಯರೇ. ಆ ಕಾರಣಕ್ಕೋಸ್ಕರ ಯಾವುದೇ ಕಾರಣ ಕೂಡ ತಪ್ಪಾದ ಭಾವನೆಗಳನ್ನು ಮಾಡದಂತೆ ದೇವರ ರಾಜ್ಯವನ್ನು ನಿಮ್ಮ ಹಳ್ಳಿಗಳಲ್ಲಿ, ನಿಮ್ಮ ಮನೆಗಳಲ್ಲಿ, ನಿಮ್ಮ ಅಕ್ಕಪಕ್ಕದ ದೇವರ ಮಕ್ಕಳ ಜೊತೆ ಸೇರಿಕೊಂಡು ಮಹಿಂಪಡಿಸಿ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. ಎಲ್ಲರೂ ಕೂಡ ಪ್ರೈಸ್ ಲಾರ್ಡ್ ಪ್ರಿಯರೇ.